ಸುಪ್ರಭಾತ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇವತ್ತಿನ ದಿವಸ ತ್ಯಾಗದ ಮಹಾತ್ಮೆ ಅನ್ನುವಂತಹ ವಿಚಾರದ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂತಹ ಕಥೆಯನ್ನು ನೋಡೋಣ. ದಧೀಚಿ ಎನ್ನುವಂತಹ ಒಬ್ಬ ಮಹಾನ್ ಮಹರ್ಷಿಗಳಿದ್ದರು. ಅವರ ಬಳಿ ಈ ಒಂದು ಅಸ್ತ್ರಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ವಿಶೇಷವಾಗಿರ್ತಕ್ಕಂತಹ ವಸ್ತುಗಳನ್ನು ದೇವತೆಗಳೇ ತಂದುಕೊಟ್ಟು ಹೋಗ್ತಾರೆ. ಬ್ರಹ್ಮನ ಮುಖಾಂತರವಾಗಿ ದಧೀಚಿ ಮಹರ್ಷಿಗಳಿಗೆ ಕೃತಯುಗದಲ್ಲಿ ಆ ಅಸ್ತ್ರಕ್ಕೆ ಬೇಕಾಗುವಂತಹ ವಸ್ತುಗಳು, ಅಸ್ತ್ರಗಳು ಎಲ್ಲವೂ ಕೂಡ ಅವರ ಬಳಿ ಇರಲಿ, ರಕ್ಷಣೆಯನ್ನು ಅವರ ಬಳಿ ಹೊಂದಲಿ ಎನ್ನುವಂತಹ ವಿಚಾರವಾಗಿ ಅವರ ಬಳಿ ಕೊಟ್ಟು ಹೋಗ್ತಾರೆ. ಅವರು ಕೂಡ ಸ್ವೀಕಾರ ಮಾಡ್ತಾರೆ, ಅದನ್ನು ತಮ್ಮ ಆಶ್ರಮದಲ್ಲಿ ಇಟ್ಕೊಳ್ತಾರೆ. ಹೀಗೆ ತುಂಬ ದಿನಗಳು ಕಳೆದು ಹೋಗ್ತವೆ, ವರ್ಷಗಳು ಕೂಡ ಉರುಳಿ ಹೋಗ್ತವೆ. ಅಂತಹ ಸಂದರ್ಭದಲ್ಲಿ ಈ ಕಡೆಯಲ್ಲಿ ದೇವಲೋಕದಲ್ಲಿ ವೃತ್ರಾಸುರ ಎನ್ನುವಂತಹ ಮಹಾರಾಕ್ಷಸ ಎಲ್ಲರಿಗೂ ಕೂಡ ಉಪಟಳವನ್ನು ಕೊಡೋದಕ್ಕೆ ಆರಂಭ ಮಾಡ್ತಾನೆ. ದೇವತೆಗಳೆಲ್ಲರೂ ಕೂಡ ಸೋಲುವಂತಹ ಪರಿಸ್ಥಿತಿ. ಆ ವೃತ್ರಾಸುರನ ಆ ಒಂದು ಕೆಳಗಿರ್ತಕ್ಕಂತಹ ಸೇನಾಧ್ಯಕ್ಷರಾಗಿರ್ಬೋದು, ಹಲವಾರು ರಕ್ಕಸರೆಲ್ಲರೂ ಕೂಡ ದೇವತೆಗಳಿಗೆ ಕಂಡ ಕಂಡಲ್ಲಿ ಉಪಟಳವನ್ನು ಕೊಡ್ತಾರೆ. ಋಷಿ ಮುನಿಗಳಿಗೆ ಯಾಗವನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಋಷಿ ಮುನಿಗಳು ಯಾಗ ಮಾಡಲಿಲ್ಲ ಅಂತಂದರೆ ಋಷಿ ಮುನಿಗಳ ಮುಖಾಂತರವಾಗಿ ಹವಿಸ್ಸು ಅಗ್ನಿಗೆ ಬೀಳೋದಿಲ್ಲ. ಹವಿಸ್ಸು ಅಗ್ನಿಗೆ ಸಿಗಲಿಲ್ಲ ಅಂತ ಅಂದರೆ ದೇವತೆಗಳ ಶಕ್ತಿ ಕಡಿಮೆಯಾಗ್ತದೆ, ಒಳ್ಳೆಯ ಕಾರ್ಯಗಳೆಲ್ಲವೂ ಕೂಡ ನಿಂತು ಹೋಗ್ತದೆ. ಈ ಒಂದು ದುಷ್ಪರಿಣಾಮದಿಂದ ಆ ವೃತ್ರಾಸುರನ ಶಕ್ತಿ ಬಹಳ ಒಂದು ತಾರಕಕ್ಕೇರಿ ಹೋಗುವಂಥದ್ದು. ಇಂತಹ ಸಂದರ್ಭದಲ್ಲಿ ಇದಕ್ಕೇನು ಪರಿಹಾರ ಅಂತ ದೇವತೆಗಳಿಗೆ ಯಾರಿಗೂ ಕೂಡ ತೋಚೋದಿಲ್ಲ. ಏನು ಮಾಡೋಣ ಇದಕ್ಕೆ, ಇದು ಇವನನ್ನು ಸಂಹಾರ ಮಾಡೋದಾದರೆ ಹೇಗೆ, ಯಾವುದರಿಂದ ಹೊಡೆದ್ರೂ ಅವನು ಸಾಯ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ಆ ದೇವತೆಗಳೆಲ್ಲರೂ ಕೂಡ ಸೇರಿಕೊಂಡು ಆ ಬ್ರಹ್ಮದೇವನ ಬಳಿ ಹೋಗ್ತಾರೆ. ಬ್ರಹ್ಮ ವಿಧಾತ, ನಿನ್ನನ್ನು ಬಿಟ್ಟು ನಮಗಿನ್ನಾರೂ ಗತಿ ಇಲ್ಲ, ಈ ಒಂದು ಇಂತಹ ಸಂಕಷ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ, ಪರಿಹಾರ ಇದಕ್ಕೇನು ಅಂತ ಪ್ರಶ್ನೆಯನ್ನು ಮಾಡ್ತಾರೆ, ತಮ್ಮ ಬೇಡಿಕೆಯನ್ನು ಇಡ್ತಾರೆ. ಹೇಗಾದರೂ ಮಾಡಿ ಆ ವೃತ್ರಾಸುರರನ್ನು ಸಂಹಾರ ಮಾಡಲೇಬೇಕು, ಇದಕ್ಕೆ ಏನಾದರೂ ಉಪಾಯ ಇದ್ದರೆ ಹೇಳು ಅಂತ ಬ್ರಹ್ಮದೇವನ ಬಳಿ ಎಲ್ಲ ದೇವರು ಕೂಡ ಕೇಳ್ತಾರೆ. ಆಗ ಬ್ರಹ್ಮ ಹೇಳ್ತಾನೆ, ಇವನನ್ನು ಇಂದ್ರನೇ ಸಾಯಿಸಬೇಕು, ಸಂಹಾರವನ್ನು ಮಾಡಬೇಕು. ಹೇಗೆ? ದಧೀಚಿ ಎನ್ನುವಂತಹ ಮಹರ್ಷಿಯ ಬಳಿ ಅಸ್ತ್ರಗಳನ್ನು ನಾವು ಇಟ್ಟಿದ್ದೇವೆ. ಆ ಅಸ್ತ್ರಗಳನ್ನು ತೆಗೆದುಕೊಂಡು ಬಂದು ಅದರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಆಯುಧವನ್ನು ನಿರ್ಮಾಣ ಮಾಡಿ ವಿಶ್ವಕರ್ಮ ಎನ್ನುವಂತಹ ದೇವತೆಗಳ ಶಿಲ್ಪಿ ಅವನ ಮುಖಾಂತರವಾಗಿ ಆಯುಧವನ್ನು ನಿರ್ಮಾಣ ಮಾಡಬೇಕು. ಆ ಆಯುಧದಿಂದ ಈ ಒಂದು ರಾಕ್ಷಸನನ್ನು ನಾವು ಸಂಹಾರ ಮಾಡಬಹುದು ಅಂತ ಬ್ರಹ್ಮದೇವ ಅವರಿಗೆ ಹೇಳ್ತಾನೆ. ದೇವತೆಗಳೆಲ್ಲರೂ ಕೂಡ ಯಾವುದೊಂದು ಉಪಾಯ ಸಿಕ್ತಪ್ಪ, ಈ ಉಪಾಯದಿಂದ ಅವನನ್ನು ಸಂಹಾರ ಮಾಡ್ಬೋದು, ನಾಳೆಯಿಂದ ಅವನಿಂದ ನಮಗೆ ರಕ್ಷಣೆ ಸಿಗತ್ತೆ, ಅವನಿಂದ ಯಾವ ತೊಂದರೆ ಆಗೋದಿಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟು ಭೂಮಿಗೆ ಬರ್ತಾರೆ. ಬಂದು ದಧೀಚಿ ಮಹರ್ಷಿಗಳ ಆಶ್ರಮಕ್ಕೆ ಹೋಗ್ತಾರೆ. ಹೋಗ್ಬಿಟ್ಟು ದಧೀಚಿ ಆಶ್ರಮದಲ್ಲಿ ಎಲ್ಲರೂ ಕೂಡ ಆ ಋಷಿಮುನಿಗಳಿಗೆ ಕೇಳ್ಕೊಳ್ತಾರೆ, ಬ್ರಹ್ಮದೇವರಿಂದ ಕೊಡಲ್ಪಟ್ಟಂತಹ ಯಾವ ಅಸ್ತ್ರಗಳಿದೆಯಲ್ಲ ಆ ಅಸ್ತ್ರವನ್ನು ಕೊಟ್ಟರೆ ನಾವು ಆ ಅಸ್ತ್ರದಿಂದ ಈ ರೀತಿಯಾಗಿ ತೊಂದರೆ ಕೊಡ್ತಾ ಇರುವಂತಹ ವೃತ್ರಾಸುರನನ್ನು ಸಂಹಾರ ಮಾಡ್ತೀವಿ ಅಂತ ಹೇಳಿ ಕೇಳ್ತಾರೆ. ಆಗ ದಧೀಚಿ ಮಹರ್ಷಿ ಹೇಳ್ತಾನೆ, ನಾನು ತುಂಬ ದಿವಸಗಳ ಕಾಲ, ವರ್ಷಗಳ ಕಾಲ ಅದನ್ನು ಇಟ್ಕೊಂಡಿದ್ದೆ, ಆದರೆ ಅದು ಜೀರ್ಣವಾಗುವಂತಹ ಪರಿಸ್ಥಿತಿ ಬಂತು, ಹಾಳಾಗುವಂತಹ ಪರಿಸ್ಥಿತಿ ಬಂತು. ಹಾಗಾಗಿ ಅದರ ಮೇಲೆ ಮಂತ್ರ ನೀರಿನ ಪ್ರೋಕ್ಷಣೆಯನ್ನು ಮಾಡಿ ಅದನ್ನು ನಾನು ನನ್ನ ದೇಹದೊಳಗೆ ನಾನು ಪ್ರಾಶನವನ್ನು ಮಾಡಿಬಿಟ್ಟೆ, ಅದನ್ನು ತಿಂದುಬಿಟ್ಟೆ, ಕುಡಿದ್ಬಿಟ್ಟೆ ಅಂತ ಹೇಳಿ ದಧೀಚಿ ಮಹರ್ಷಿ ಹೇಳ್ತಾನೆ. ಆಗ ಅಯ್ಯೋ, ಎಂಥ ಆಸೆಯಿಂದ ನಾವೆಲ್ಲ ಬಂದಿದ್ವಿ, ಆದರೆ ಅದು ನಮಗೆ ಸಿಗದೆ ಹೋಯ್ತಲ್ಲ ಅಂತ ಅವರು ಹೇಳುವಂತಹ ಸಂದರ್ಭದಲ್ಲಿ ದಧೀಚಿ ಹೇಳ್ತಾನೆ, ಯಾರೂ ಚಿಂತೆ ಮಾಡಬೇಕಾಗಿರ್ತಕ್ಕಂತಹ ಪರಿಸ್ಥಿತಿ ಬೇಕಾಗಿಲ್ಲ. ಯಾಕೆ? ಆ ಎಲ್ಲ ಅಸ್ತ್ರದ ಶಕ್ತಿಯೂ ಕೂಡ ನನ್ನ ಬೆನ್ನು ಮೂಳೆಯಲ್ಲಿ ಶೇಖರಣೆಯಾಗಿದೆ. ಆ ಬೆನ್ನು ಮೂಳೆಯನ್ನು ನೀವು ತೆಗೆದುಕೊಂಡ್ರಿ ಅಂತ ಆದರೆ ಅದರಿಂದ ಮಹಾ ಆಯುಧವನ್ನು ನೀವು ಸಿದ್ಧ ಮಾಡಬಹುದು ಅಂತ ಹೇಳ್ತಾನೆ. ಈಗ ನೀವೇನು ಯೋಚನೆ ಮಾಡಬೇಡಿ, ನನ್ನ ಯೋಗ ಶಕ್ತಿಯಿಂದ ನನ್ನ ದೇಹವನ್ನು ತ್ಯಾಗ ಮಾಡ್ತೀನಿ, ನನ್ನ ಪ್ರಾಣವನ್ನು ನಾನು ಬಿಡ್ತೀನಿ. ಆಗ ಈ ತ್ಯಾಗ ಮಾಡಿರ್ತಕ್ಕಂತಹ ದೇಹದಿಂದ ನೀವು ನಿಮಗೆ ಬೇಕಾಗಿರ್ತಕ್ಕಂಥ ಆಯುಧವನ್ನು ಮಾಡಿಕೊಳ್ಳಿ ಅಂತ ಹೇಳಿ ಅವನು ಸಂಪೂರ್ಣ ದೇಹವನ್ನು ತ್ಯಾಗ ಮಾಡಿ ಬ್ರಹ್ಮನಲ್ಲಿ ಐಕ್ಯನಾಗ್ತಾನೆ. ಆಗ ಆ ಸಿಕ್ಕಿರುವಂಥ ಅವನ ಬೆನ್ನು ಮೂಳೆಯಿಂದ ದೇವತೆಗಳ ಶಿಲ್ಪಿಯಾಗಿರ್ತಕ್ಕಂಥ ವಿಶ್ವಕರ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಆಯುಧವನ್ನು ಸಿದ್ಧ ಮಾಡ್ತಾನೆ. ಆ ವಿಶೇಷವಾಗಿರ್ತಕ್ಕಂತಹ ಆಯುಧದ ಹೆಸರೇ ವಜ್ರಾಯುಧ. ಆ ವಜ್ರಾಯುಧ ಮುಖಾಂತರವಾಗಿ ಯಾರು ದೇವತೆಗಳಿಗೆ ತೊಂದರೆ ಕೊಡ್ತಾ ಇದ್ದಾರಲ್ಲ ಆ ಎಲ್ಲ ರಾಕ್ಷಸರ ಸಮೇತರಾಗಿ ಆ ರಾಕ್ಷಸರ ಒಡೆಯನಾಗಿರ್ತಕ್ಕಂತಹ ವೃತ್ರಾಸುರನನ್ನು ಕೂಡ ಆ ದೇವೇಂದ್ರ ಸಂಹಾರ ಮಾಡ್ತಾನೆ. ಹೀಗೆ ದಧೀಚಿ ಮಹರ್ಷಿ ತನ್ನ ದೇಹವನ್ನೇ ಪ್ರಪಂಚಕ್ಕೆ ಒಳಿತಿಗೋಸ್ಕರವಾಗಿ ತ್ಯಾಗ ಮಾಡಿದ. ಹಾಗೆ ನಾವಿಲ್ಲಿ ವಿಶೇಷವಾಗಿ ತಿಳಿದುಕೊಳ್ಳಬೇಕಾಗಿರ್ತಕ್ಕಂತಹ ವಿಷಯ ಏನಪ್ಪಾ ಅಂದರೆ, ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ. ಎಲ್ಲ ಮರಗಿಡಗಳು ಕೂಡ ಬೇರೆಯವರ ಸಹಾಯಕ್ಕೋಸ್ಕರವಾಗಿ ಹಣ್ಣನ್ನು ಬಿಡುತ್ತೆ, ತಾವು ಬಿಟ್ಟಿರ್ತಕ್ಕಂಥ ಹಣ್ಣನ್ನು ತಾವು ತಿನ್ನೋದಿಲ್ಲ. ಹಾಗಾಗಿ ಮರಗಿಡಗಳು ಕೂಡ ಬೇರೆಯವರಿಗೋಸ್ಕರವಾಗಿ ಬದುಕಿದೆ. ನದಿಯೂ ಅಷ್ಟೇ, ತನ್ನ ಸ್ವಾರ್ಥಕ್ಕಾಗಿ ಯಾವತ್ತೂ ಹರಿದಿಲ್ಲ. ನದಿ ಹರಿಯುವಂಥದ್ದು ಎಲ್ಲ ಜನರಿಗೂ ಕುಡಿಯುವುದಕ್ಕೆ ನೀರು ಸಿಗಲಿ ಅನ್ನುವಂತಹ ಕಾರಣದಿಂದ ನದಿ ಹರಿಯತ್ತೆ. ಹಾಗೇನೆ ಹಸುಗಳು, ದನಗಳು ಕೂಡ ಹಾಲು ಕೊಡುವುದು ಯಾವುದಕ್ಕೋಸ್ಕರವಾಗಿ? ತಾನು ಕುಡಿಯೋದಕ್ಕ ಅಲ್ಲ, ಎಲ್ಲರಿಗೂ ಕೂಡ ಹಾಲು ಸಿಗಲಿ ಅನ್ನುವಂತಹ ಕಾರಣದಿಂದ ದನವು ಹಾಲನ್ನು ಕೊಡುತ್ತೆ. ಅದೇ ದೃಷ್ಟಿಯಿಂದ ಪರೋಪಕಾರಾರ್ಥಂ ಇದಂ ಶರೀರಂ, ಈ ಶರೀರ ಅನ್ನುವಂಥದ್ದು ಇದೆ ಯಾವುದಕ್ಕೋಸ್ಕರವಾಗಿ? ಬೇರೆಯವರ ಸಹಾಯ ಮಾಡೋದಕ್ಕೋಸ್ಕರವಾಗಿ. ಹೇಗೆ ದಧೀಚಿ ಮಹರ್ಷಿ ದೇವತೆಗಳಿಗೆ ಸಂಕಷ್ಟ ಬಂದಾಗ ತನ್ನ ದೇಹವನ್ನೇ ತ್ಯಾಗ ಮಾಡಿದನೋ, ಅಷ್ಟು ನಮ್ಮ ಬಳಿ ಆಗಲಿಲ್ಲ ಅಂತಾದರೂ ಚಿಕ್ಕ ಪುಟ್ಟ ಸಹಾಯಗಳನ್ನು ಮಾಡಿ ಬೇರೆಯವರಿಗೆ ಉಪಕಾರವಾಗುವಂತಹ ರೀತಿಯಲ್ಲಿ ನಾವು ಬದುಕೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.